ಇನ್ನು 30 ವರ್ಷಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಏನಾಗ್ಬೇಕು, 5 ವರ್ಷಕ್ಕೆ ಮಾಡಿ ತೋರಿಸ್ತೀನಿ. ನಾನು ಮಾಡಿ ತೋರಿಸ್ತೀನಿ. 45,000 ಖರ್ಚು ಬರುತ್ತೆ. ನಾನೇ ತಿಂಡಿ ಊಟ ಕೊಟ್ಟು ಚಿಕ್ಕಬಳ್ಳಾಪುರದಲ್ಲಿ ಟಾಪ್ ಟೀಚರ್ಸ್ ನ ಕರ್ಕೊಂಡ್ಬಂದು ಫ್ರೀ CET NEET coaching ಕೊಡ್ತೀನಿ. Free IAS, KAS, SDA exam ಎಲ್ಲ ಕಾಲ್ಫರ್ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ. ನಾನ್ ಸ್ಟಾರ್ಟ್ ಮಾಡಿಸ್ತೀನಿ. ನಮ್ ತಾಯಿ ಹೆಸರಲ್ಲಿ 5 ಆಂಬುಲೆನ್ಸ್ ಬಿಟ್ಟಿದ್ದೆ, ಇನ್ನೊಂದು 5 10 ಆಂಬುಲೆನ್ಸ್ ತಿಂಗಳಿಗೆ 10-15 ಲಕ್ಷ ಖರ್ಚು ಮಾಡಿ ಪ್ರತಿಯೊಬ್ರು ಎಲ್ಲಿ ಫೋನ್ ಮಾಡಿದ್ರು ಆಂಬುಲೆನ್ಸ್ ಬಂದು ಫ್ರೀ ಆಗಿ ಪಿಕಪ್ ಮಾಡ್ಕೊಂಡ್ರು. ಇದುವರೆಗೂ 1000ಕ್ಕೂ ಹೆಚ್ಚು ಜನಕ್ಕೆ ಬೆಂಗಳೂರು ಡ್ರಾಪ್ ಕೊಟ್ಟಿದ್ದೆ ನನ್ನ ಆಂಬುಲೆನ್ಸ್. ಇದ್ಯಾವುದು ನಾನ್ ಫ್ಯೂಚರ್ಗೋಸ್ಕರ ಮಾಡ್ತಿಲ್ಲ, ನನ್ಗೆ ಅದು ಆಸೆನೂ ಇಲ್ಲ. ಸಾಕು ನನ್ನಂತ ಹುಡುಗರು ನೀವು ಆಶೀರ್ವಾದ ಮಾಡಿದಿರಲ್ಲ, ನನ್ನ ಲೈಫ್ ಟೈಮ್ ಸಕ್ಸಸ್ ಇದು. ಒಕ್ಕಿತ MLA ಅನ್ಸುಡಿ, ಇದು ಲೈಫ್ ಟೈಮ್ ಸಕ್ಸಸ್. ತಲ್ರಾತ್ ಬಾಗುಂಟೆ ಹಿಂಗ್ 4 ಕಿತಾಲು ಗೆಲ್ಲಿಸ್ತಾನೋ ಈ ಡಿಸೈಡ್ అంటే ఎవరు తప్పించాకైతుందబ్బయ్య? ಇಲ್ಲ ಹಣೆ ಬರ್ದಲ್ಲ ಅವನೊಬ್ಬ ಭಗವಂತ ಬರ್ದು ಬಿಸಾಕಿದ್ರೆ ಯಾವ ಶಕ್ತಿನೂ ತಡಿಯಕ್ಕಾಗಲ್ಲ. ಇಲ್ಲಿ ಬರ್ದಿಲ್ಲ ಅಂದ್ರೆ ಯಾರೇನೂ ಮಾಡಕ್ಕಾಗಲ್ಲ. ನನ್ನ ಇಂಟೆನ್ಷನ್ ಇಷ್ಟೇ, ಇನ್ನು 30 ವರ್ಷಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಏನಾಗ್ಬೇಕು, 5 ವರ್ಷಕ್ಕೆ ಮಾಡಿ ತೋರಿಸ್ತೀನಿ. ನಾನು ಮಾಡಿ ತೋರಿಸ್ತೀನಿ. ನಾನು ಈಗಲೂ ಏನೆಲ್ಲ ಅನ್ಕೊಂಡಿದ್ದೀನಿ, ಸರ್ಕಾರದ ಆದೇಶ, ಕೋರ್ಟ್ ಆದೇಶ, ಮುಲಾಜಿಲ್ಲ, ನಾನ್ ಬದಲಾವಣೆ ತರಬೇಕು. ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಿಮ್ಮೂರ್ಗೆ ರೋಡ್ ಹಾಕ್ಸಕ್ಕೆ, ಚರಂಡಿ ಹಾಕ್ಸಕ್ಕೆ ನಾನೇ ಅಲ್ಲ, ಯಾವ MLA ಬೇಕಾದ್ರೂ ಆ ಕೆಲಸ ಮಾಡ್ತಾನೆ. ಆ ರೋಡ್ ಅಲ್ಲಿ ಓಡಾಡೋ ಜನರ ಲೈಫ್ ಅಲ್ಲಿ ಬದಲಾವಣೆ ಮಾಡಕ್ ನಾನು ಬಂದಿರೋದು. ನಿಮ್ಮೂರಲ್ಲಿ ಚರಂಡಿ ರೋಡ್ ಹಾಕ್ಸಕ್ ನಾನೇ ಬೇಕಾಗಿಲ್ಲ, ಗೌರ್ಮೆಂಟ್ ಅನುದಾನ ಕೊಡುತ್ತೆ. ನನ್ ಪ್ಲೇಸ್ ಅಲ್ಲಿ ಯಾರಿದ್ರು ಆ ರೋಡು ಚರಂಡಿ ಹಾಕ್ಸ್ತಾರೆ. ನಾನ್ ಬರ್ತಿರೋದ ಬರೀ ರೋಡು ಚರಂಡಿ ಹಾಕ್ಸಕ್ಕಲ್ಲ. ನಾನ್ ಬಂದಿದ ತಕ್ಷಣ 10 ಕೋಟಿ ರೂಪಾಯಿ 136 ಹಳ್ಳಿಗೆ. ಇವತ್ತಿಗೂ ನನಗೆ ಬೇಜಾರೇನ್ ಗೊತ್ತಾ, 136 ಹಳ್ಳಿಗೆ ಇವತ್ತು ವಾಟರ್ ಫಿಲ್ಟರ್ ಹಾಕ್ಸಿದೀನಿ. ನನ್ ಮೊದಲ ಕೆಲಸ ಒಂದೂರಲ್ಲಿ ಒಂದು ಶುದ್ಧ ಕುಡಿಯೋ ನೀರಿಲ್ದೆ ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಅಂತ. ಸೊ ನಿಮ್ಗೆ ಅನ್ಸ್ಬೋದು ನಾನಿವತ್ತು ಎಷ್ಟೋ ಕನೆಕ್ಟಿವಿಟಿ ಇಲ್ದೇ ಇರೋ ಹಳ್ಳಿಗಳು, ಯಾರೋ ಒಂದ್ ಹಳ್ಳಿಗೆ 40 ಲಕ್ಷ ಅನುದಾನ ಹಾಕಿದೆ.